ನಿಮ್ಮದೇ ಹೊಡಿತೈತೆ ಬ್ರೋ.
ಎಲ್ಲರಿಗೂ ನಮಸ್ಕಾರ. ನವಾಜ್ ಈಗ ಹೋದ್ರು ಪಾಸ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. ನಾವಿದ್ರೆ ಏನು ತೊಂದರೆ ಇಲ್ಲ, ನಿಂತ್ಕೊಬೋದು. ಈಗ ಮೂರನೇ ಸರಿ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಇವತ್ತು ನಾವು ಜಾಲಹಳ್ಳಿ, ನೀವು ಜಾಲಹಳ್ಳಿ ಕಡೆ ಟುವರ್ಡ್ಸ್ ಬ್ಯಾಂಗ್ಳೂರಿಂದ ತುಮಕೂರು ಹೋಗಬೇಕಾದ್ರೆ ಸಿಗ್ನಲ್ ಜಂಪ್ ಮಾಡಿಕೊಂಡು ಜಂಪ್ ಮಾಡಬೇಡಿ. ಸಿಗ್ನಲ್ ಬಿಟ್ಟ ಮೇಲೆ ಬಂದಾಗ ಎಡಗಡೆ ಯೂನಿಕ್ ರೆಸ್ಟೋ ಬಾರ್ ಮತ್ತು ಮೂನ್ಲೈಟ್ ಪಾರ್ಟಿ ಹಾಲ್ ಅಂತಿದೆ. ತುಂಬ ವಿಶಾಲವಾಗಿದೆ, ಸ್ಪೇಷಿಯಸ್ ಆಗಿದೆ, ಲಕ್ಸುರಿಯಸ್ ಆಗಿದೆ, ಲ್ಯಾವಿಶ್ ಆಗಿದೆ, ತುಂಬ ಚೆನ್ನಾಗಿದೆ. ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಇದೆ. ನಿಮ್ಮ ಮದುವೆ ಕಾರ್ಯಕ್ರಮ, ಹುಟ್ಟುಹಬ್ಬದ ಕಾರ್ಯಕ್ರಮ, ಸ್ವಲ್ಪ ಪಾರ್ಟಿ, ಇಲ್ಲ ಸಂತೋಷ ಕೂಟಗಳು, ಫ್ಯಾಮಿಲಿ ಗೆಟ್ ಟುಗೆದರ್ ಎಲ್ಲದಕ್ಕೂ ಕೂಡ ಭಾಳ ಸೂಕ್ತವಾಗಿ ಯಾವುದು ಮೈನ್ ರೋಡಲ್ಲೇ ನಿಮ್ಮ ಮುಂದೆನೇ ಜಾಲಹಳ್ಳಿ ಕ್ರಾಸಲ್ಲೇ ಇದೆ ನಮ್ಮ ಯೂನಿಕ್ ರೆಸ್ಟೋ ಬಾರ್ ಮತ್ತು ಮೂನ್ಲೈಟ್ ಪಾರ್ಟಿ ಹಾಲು. ಈ ಸುತ್ತಮುತ್ತ ಇರೋರು, ಬೇರೆ ಕಡೆ ಇರೋರು ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಒಂದು ಎಕಾನಮಿಲೆಲ್ಲ ನಿಮಗೆ ಕೊಡ್ತಾರೆ ಎಲ್ಲ ನೋಡಿ. ಅದರ ಓನರ್ಸ್ಗಳೆಲ್ಲ ಇದ್ದಾರೆ. ಇಲ್ಲಿ ಬಂಗಾರದ ಮನುಷ್ಯ ಇದ್ದಾರೆ. ಎಲ್ಲ ಎಲ್ಲ ಬಂಗಾರ ನೋಡಿ, ಎಲ್ಲ ಬಂಗಾರದಲ್ಲೇ. ಆದ್ರಿಂದ ಈ ಬಂಗಾರದ ಮನುಷ್ಯರು ಈ ಒಂದು ಚೆನ್ನಾಗಿರುವಂಥ ಬಂಗಾರದಂಥ ಗುಡಿ ಕಟ್ಟಿದ್ದಾರೆ, ಯೂನಿಕ್ ರೆಸ್ಟೋ ಬಾರ್ ಅಂತ. ತುಂಬ ಚೆನ್ನಾಗಿದೆ. ನೀವೆಲ್ಲ ಫ್ರೆಂಡ್ಸ್ ಜೊತೆ, ಗರ್ಲ್ ಫ್ರೆಂಡ್ಸ್ ಜೊತೆನೂ ಬರ್ತೀರಾ. ಆಮೇಲೆ ಈಗ ಬೆಂಗಳೂರಲ್ಲಿ ಒಂದು ಗರ್ಲ್ ಫ್ರೆಂಡ್ಸ್ ಅಂದರೆ ಪಾಪ ಈಗ ನಮ್ಮ ಸಹಪಾಠಿಗಳನ್ನ ಗ ಹುಡುಗಿರಿದ್ರೆ ಫ್ರೆಂಡ್ಗಳು ಗರ್ಲ್ ಫ್ರೆಂಡ್ಸ್ ಅಂತ ಕರಿತೀವಿ. ಭಾಳ ಚೆನ್ನಾಗಿದೆ. ನಾನು ಮಿಮಿಕ್ರಿ ಗೋಪಿ ಅಂತ ಹೆಸರಿಂದ ಬಂದ ತಕ್ಷಣ ಎಲ್ಲ ಹೇಳ್ಬಿಡ್ತಾರೆ, ಸರ್ ಸಿದ್ದರಾಮಯ್ಯ ಅವ್ರದ್ದು ಮಾಡಲ್ಲ, ಅಂಬರೀಷ್ ಅವ್ರದ್ದು ಮಾಡಲ್ಲ. ಒಂದು ನಾಲ್ಕು ಧ್ವನಿಲಿ ನಮ್ಮ ಯೂನಿಕ್ ರೆಸ್ಟೋ ಬಾರ್ ಬಗ್ಗೆ ಬಂದರೆ ಹೆಂಗಿರುತ್ತೆ ನೋಡಿ. ಹಂಗೆ ಬರ್ತಾಯಿದ್ರು ನಮ್ಮ ಸಿದ್ದರಾಮಯ್ಯನವರು. ಬಂದು ನೋಡಿದ್ರು, ಅಣ್ಣ ಯೂನಿಕ್ ರೆಸ್ಟೋ ಬಾರ್ ಮತ್ತು ಪಾರ್ಟಿ ಹಾಲ್ ಮಾಡಿದ್ದಾರೆ, ಮೂನ್ ಲೈಟ್ ಪಾರ್ಟಿ ಹಾಲು, ಏನು ಹೇಳ್ತೀರಾ? ಏಯ್ ಹೊಡೀರಿ ಕಪಾಲ್ಕೆ ಅವನಿಗೆ, ಕಳ್ಸಾಚೆಗೆ ಅವನ್ನ. ಅಲ್ಲಪ್ಪ, ಯೂನಿಕ್ ರೆಸ್ಟೋ ಬಾರ್ ಮತ್ತೆ ಮೂನ್ ಲೈಟ್ ಪಾರ್ಟಿ ಹಾಲ್ ಇಲ್ಲಿ ಜಾಲಹಳ್ಳಿ ಕ್ರಾಸ್ ಪಕ್ಕ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಆ ಹಾಗನ್ಬಿಟ್ಟು ಇಲ್ಲಿ ಹೆಣ್ಮಕ್ಳು ಬಂದು ಉಚಿತವಾಗಿ ಕಾ ಆಧಾರ್ ಕಾರ್ಡ್ ತೋರಿಸ್ಬಿಟ್ಟು ಫ್ರೀ ಭಾಗ್ಯ ಕೊಡಿ ಅಂತ ಅನ್ಕೊಂಡ್ಬಿಟ್ಟಿರ. ಆ ಇಲ್ಲೆಲ್ಲ ಇದು ಗೌರ್ಮೆಂಟ್ದಲ್ಲ, ಇವ್ರಿಗೆಲ್ಲ ನೀವು ದುಡ್ಡು ಪೇ ಮಾಡ್ಬಿಟ್ಟು ಬರ್ಬೇಕಾಯ್ತದೆ. ಆದರೆ ಉಳ್ಳವರು ಶಿವಾಲಯ ಕಟ್ಟುವರಯ್ಯ ಅಂತ ಸರ್ಕಾರಿದು ಅಂತ ತಿಳ್ಕೊಬಿಡಿ. ಯಾಕಂದ್ರೆ ನಾವು ಐದು ಗ್ಯಾರಂಟಿ ಲೇಡೀಸ್ ಕೊಟ್ಬಿಟ್ಟಿವಿ. ಒಂದ್ ಕಡೆ ಹಂಗೆ ಆಗ್ಬಿಟ್ಟೈತೆ. ಸಿದ್ದರಾಮಯ್ಯನವ್ರು ಹೇಳಿದಾರಲ್ಲ, ಆಧಾರ್ ಕಾರ್ಡ್ ತೋರಿಸಿದ್ರೆ ಫ್ರೀ ಕೊಡಿ, ಪಾಪ ಬಸ್ಸಿಗೆ ಫ್ರೀ ಕೊಟ್ಟಿದ್ದೀವಿ, ಟ್ರೈನ್ಗೆ ಹೋಗ್ಬಿಟ್ರು ಫ್ರೀ ಕೊಡಿ, ಆ ಥರ ಎಲ್ಲ ಮಾಡ್ತಾರೆ. ಹಾಗೆ ಭಾಳ ಸದುಪಯೋಗ ಪಡಿಸ್ಕೊಳ್ಳಿ. ನಿಮ್ಮ ಮದುವೆ ಸಮಾರಂಭ ಎಲ್ಲದಕ್ಕೆ ಈ ಪಕ್ಕ ಇದೆ. ಏ ಯಾವನವನು ಕಳ್ಸಾಚೆಗೆ ಅವನ್ನ, ಯಾವನ ಎಣ್ಣೆ ಭಾಗ್ಯ ಕೇಳ್ತಾ ಇರೋದು? ಆ ಏಯ್ ನಾವಾಗ ಹೊಡಿತೀನಿ ನೋಡು ಅವಾಜ್.
ಹೌದು ಹುಲಿಯಾ.
ನಮ್ಮ ಭಾಗ್ಯದ ಬಗ್ಗೆ ಒಂದು ಹೇಳಪ್ಪ ಅಂತಂದ್ರೆ, ಮೊನ್ನೆ ಸಿದ್ದರಾಮಯ್ಯ ಕೊಟ್ಟಿದ್ದಾರೆ ಐದು ಭಾಗ್ಯ, ಆದ್ರೆ ಇನ್ನೂ ಸಿಕ್ಲಿಲ್ಲ ನನ್ನ ಲವರ್ ಭಾಗ್ಯ ಅಂತ.
ಏಯ್, ಬೇಗ ಮದುವೆ ಆಗು. ಈ ಮದುವೆ ಆಗ್ಬಿಟ್ರೆ ಆರ್ಭಟ ಎಲ್ಲ ಕಡಿಮೆ ಆಗುತ್ತೆ. ಆಲ್ರೆಡಿ ಲವರ್ ಶುರು ಆಗೋಣ ಇವ್ರಿಗೆ.
ಯಾರು
ಏಯ್, ಅಮ್ಮ ಅಂಬರೀಷ್ ಅವ್ರು ಬರ್ತಾರೆ ಕೇಳು. ಏಯ್, ಯಾರ್ಲಾ ಅದು ನಮ್ಮ ಯೂನಿಕ್ ರೆಸ್ಟೋ ಬಾರಕ್ಕೆ ಬಂದು ಎಲ್ಲ ಮಾಡ್ತಾ ಇದೀಯಾ?
ಯಾರಿಲ್ಲ ಅಣ್ಣ.
ನವಾಜು ಆಗ್ತಾನೆ ಒಳ್ಳೆ ಅವಾಜು ಪಂಚಿಂಗು. ನಮ್ಮ ಸಿನಿಮಾನೆಲ್ಲ ಬಹಳ ಚೆನ್ನಾಗಿ ಮಾಡ್ತೀಯಪ್ಪ, ಒಳ್ಳೇದಾಗ್ಲಿ. ಬಹಳ ಕಷ್ಟಪಟ್ಟು ಬೆಳೆದು ಬಂದಿರೋ ಹುಡುಗ. ಆದ್ರಿಂದ ಯೂನಿಕ್ ಬಾರ್ ಅಂಡ್ ರೆಸ್ಟೋರೆಂಟ್ ಜೊತೆಗೆ ಮೂನ್ ಲೈಟ್ ಪಾರ್ಟಿ ಹಾಲು. ನಮಗೆ ಪಾರ್ಟಿ ಹಾಲ್ ಅಂದ್ರೆ ಬಹಳ ಇಷ್ಟ, ಅದು ಚೆನ್ನಾಗಿದೆ. ಎಲ್ಲಿ ಜಾಲಹಳ್ಳಿ ಕ್ರಾಸ್ ಪಕ್ಕನೆ. ಏನಪ್ಪ ನವಾಜು, ಸರಿಯಾಗಿದೆ ಯಾವಾಜು?
ಹೌದಣ್ಣ, ಹಂಡ್ರೆಡ್ ಪರ್ಸೆಂಟ್.
ಬಿಡ್ತಾ ಇರ್ಬೇಕು ಇವ್ನಿಗೆ. ಲವರ್ ಬಂದವಳೆ ಅಂತ ಸಿದ್ದರಾಮಯ್ಯ ಹೇಳಿದ್ರು, ಗೊತ್ತಾಯ್ತು. ಯಾವಾಗ ಅಂದ್ರೆ ಹೆಣ್ಮಕ್ಳು ಮಾತೆತ್ತರ ಕೂದ್ಲು ಹಿಡ್ಕೊಂಡ್ಬಿಡ್ತಾರೆ, ಅದಕ್ಕೆ ಆ ಕಡೆ ಈ ಕಡೆ ಕಟಿಂಗ್ ಮಾಡಿಸ್ಬಿಟ್ಟವನೆ. ಪಾಪ ನಮ್ಮ ಅಣ್ಣವರು ಕಷ್ಟ ಇವ್ರಿಗೆ. ಬಂಗಾರದ ಪಕ್ಕ ಹೆಂಡ್ತಿ ಇದ್ರೆ ಏನಿಲ್ಲ, ಮಾತನಾಡ್ಬೇಕಾದ್ರೆ ಹಿಂಗಂದ್ರೆ ಸಿಗಲ್ಲ ಇವ್ರು. ಪಾಪ ಇವ್ರು ಜಾಸ್ತಿ ಸಿಕ್ಬಿಡುತ್ತೆ. ಏನೇ ಆದ್ರೂ ಹೆಣ್ಮಕ್ಳು ಗೌರವ ಕೊಡಬೇಕು, ಯಾಕಂದ್ರೆ ಹೆಣ್ಮಕ್ಳಿಲ್ದೆ ನಾವಿಲ್ಲ, ನೋ ವೇ, ಚಾನ್ಸೇ ಇಲ್ಲ. ಏ, ನಿನಗೆ ಯಾಕ್ಲಾ ಬೇಕದು, ಬಾಯಿ ಮುಚ್ಕೊಂಡಾಗಲ್ಲ. ಅವನು ಹೇಳ್ತಾನೆ. ಬನ್ನಿ, ಚೆನ್ನಾಗಿದೆ ಯೂನಿಕ್ ರೆಸ್ಟೋ ಬಾರ್ಗೆ ಎಲ್ಲ ಒಳ್ಳೇದಾಗ್ಲಿ, ನಮಸ್ಕಾರ. ಹಾಗೆ ಹಾ ಅವನು ಈಗಲೇ ಇಷ್ಟ ಹಾಕೊಂಡ್ ಬಂದ್ಬಿಟ್ಟವನೆ ಕಲ. ಆಗ್ಲೇ ನೈಂಟಿ ಯಾವ್ದೋ ಬ್ರ್ಯಾಂಡ್ ಇಲ್ಲಿ ತನಕ ಹೊಡಿತದೆ ಬಡಿ ಅಂತದೆ. ಜಾಸ್ತಿ ಕುಡಿಬೇಡ ಕಣ್ಲಾ, ಕುಡ್ದು ಕುಡ್ದು ಲಿವರ್ ಔಟ್, ಆಮೇಲೆ ಎಂಟ್ರು ಮನೇಲಿರೋದೇ ಡೌಟ್, ಹುಷಾರು. ಅದಕ್ಕೆ ಕುಡಿಯಂಗಿದ್ರೆ ಟೀ ಕುಡಿ, ಇಲ್ಲ ನೈಂಟಿ ಹೊಡಿಬೇಡ. ನಾವೇ ಚಾನ್ಸ್ ಇಲ್ಲ ಅಂತೆಲ್ಲ ಅದಕ್ಕೆ ಹೇಳುತ್ತು. ಆಯ್ತು, ನಿನಗೆ ಯಾಕೆ ಬೇಕು ಅಂತ ಕೇಳಲ್ಲ, ಬೇಕಾದ್ರೆ ಬರಬೇಕು. ಚೆನ್ನಾಗಿದೆ ಇಲ್ಲಿ. ನಮ್ಮ ಜಮೀರ್ ಅಹಮದ್ ಬರ್ತಾರೆ, ಬನ್ನಿ.
ಕಂಜಾಜೇಶ್ವರ ಕಂಜಾಜೇಶ. ಅಬ್ಬಬ್ಬ, ಲಾಟ್ರಿ ನವಾಜ.
ಏನಿಲ್ಲ, ನಂದೇನಿಲ್ಲ ಅಣ್ಣ, ನನ್ನ ಪಾಡಿಗೆ ನಾನಿದ್ದೇನೆ.
ಏನ್ರಿದು? ಏನಿಲ್ಲ ಏನಿಲ್ಲ ಅಂದ್ರೆ ಮದುವೆ ಆಗೋದು ಕಷ್ಟ
ರೀ. ನಾವು ಕಟ್ಟಿರೋ ದೇಶ ರೀ ಇದು.
ರೀ. ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ಸೇರಿ ದೇಶ ಕಟ್ಟಿರೋದು. ಸಾರೆ ಜಹಾನ್ ಸೆ ಅಚ್ಚಾ ಹಿಂದೂ ಸೀತಾ ಹಮಾರ. ಇವತ್ತು ಯೂನಿಕ್ ರೆಸ್ಟೋ ಬಾರ್ ಬಂದಿದ್ದೀನಿ ರೀ. ಮೂನ್ ಲೈಟ್ ಪಾರ್ಟಿ ಹಾಲು, ಜಾಲಹಳ್ಳಿ ಕ್ರಾಸು ಪಕ್ಕನೇ ಇದೆ. ಬನ್ನಿ, ಎಲ್ಲರೂ ಸೇರ್ಕೊಂಡು ಕಂಜಾಜೇಶ ಬದಾರ್ ಅಂತಾನೆ. ಭಾಳ ಚೆನ್ನಾಗಿದೆ ನೋಡಿ. ಚಿನ್ನದ ಮನುಷ್ಯ ಎಲ್ಲ ಇದ್ದಾರೆ, ಭಾಳ ಸಂತೋಷ. ಅದು ಗೋಲ್ಡ್ ಬಂದ್ರಿಗೆ ರೀ, ನಾವು ಹಾಕೋಕ್ಕಾಗಲ್ಲ ನೋಡಿ, ಇಷ್ಟು ಚೆನ್ನಾಗಿ ಹಾಕಿದ್ದಾರೆ. ಭಾಳ ಆಯ್ತಿಂಟು.
ಅವ್ರ ಬರ್ಡೇ ಅಂತ ಇವತ್ತು.
ಬರ್ಡೇನಾ? ಕಂಜಾಜೇಶ ಬದಾರ್. ಭಾಳ ಒಳ್ಳೇದಾಗಲಿ ಎಲ್ಲರಿಗೂ. ನೋಡಿ, ಯಾರಲ್ಲಿ ಮಾತಾಡ್ತಿರೋದು? ದೇವರೊಳಗೆ ಮಾಡ್ತದ ಮಿಸ್ಟರ್. ನಿಮ್ಗೇನಪ್ಪ, ನಿನ್ ಜನ್ಮಕ್ಕೆ ಹೋಗು. ಕಂಜಾಜೇಶ ಬದಾರ್, Unique Resto Bar, Moon Light Party Hall, congratulation, ಒಳ್ಳೇದಾಗಲಿ. ಆಯ್ತಾ?
ಬಹಳ ಸಂತೋಷ.
ಬೈಕ್ ಇದ್ರೆ ಒಳ್ಳೇದು, ಇಲ್ಲ ಅಂದ್ರೆ ಹಂಗೆ ಹೇಳ್ಬಿಡ್ತೀನಿ ಬಿಡ್ರ.
ಇಳಿಸಿ ಬ್ರೋ, ಸ್ವಲ್ಪ ಕೆಳಗಡೆ ಬ್ರೋ.
ಆಕ್ಚುಲಿ ಎಲ್ಲರಿಗೂ ನಮಸ್ಕಾರ ಅಣ್ಣ.
ಪುಟ ಒಂದು ಸ್ವಲ್ಪ ಹಿಂದೆ ಬರೋ.
ಏಯ್, ಸುಮ್ಮನೆ ಇರ್ಬೇಕಷ್ಟೇ. ಆವಾಗಲೇ ಹೇಳಿದ್ದೀನಮ್ಮ, ಯೂನಿಕ್ ರೆಸ್ಟೋ ಬಾರ್ ಸಖತ್ತಾಗಿದೆ. ಮೂನ್ಲೈಟ್ ಪಾರ್ಟಿ ಅಲ್ಲಿ ಯಾರ್ಯಾರು ಬೇಕೋ ಬಂದು ಎಂಜಾಯ್ ಮಾಡ್ಬೋದು. ಎಲ್ಲರಿಗೂ ಒಳ್ಳೇದಾಗಲಿ ಅಷ್ಟು ಹೇಳಕ್ ಇಷ್ಟಪಡ್ತೀನಿ. ಐ ಇಲ್ಲ ಇಲ್ಲ ಇಲ್ಲ, ಇಷ್ಟು ಹೇಳ್ತೀನಮ್ಮ. ಏನಾದ್ರೂ ಆಗಲಿ, ಬೇಸಿಗೆ ಟೈಮಲ್ಲಿ ಪ್ರಾಣಿ ಪಕ್ಷಿ ಉಳಿಸ್ರಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. Thank you, thank you, thank you. ಎಲ್ಲ ಒಳ್ಳೇದಾಗಲಿ ನಮ್ಮ.